ನಾಲ್ಕಡಿಗೆ ಅಲ್ಲಿ ಯಾಕೆ ಓಪನ್? ಈಗ ಅಲ್ಲಿ ಓಪನ್ ಕೊಟ್ರೆ ಪರವಾಗಿಲ್ಲ, ಸೆಂಟ್ರಲ್ ಎಲ್ಲೋ ಏನಕ್ಕೆ light well air well ಅಂತಾರೆ.
ಎಸ್ ಸರ್, ಹೌದು. light well, yes
ಈಗ ಇಲ್ಲಿ ಇದೇ ಓಪನ್ ಇದೆ,
ಡಿಫ್ರೆನ್ಸ್ ಅಲ್ಲಿ ಮತ್ತೆ ಏನಿಲ್ಲ ಸರ್.
ಇಲ್ಲಿ ಏನಕ್ಕೆ ಅಂತ ಇಲ್ಲಿ ಯಾಕೆ ಕೊಟ್ಟಿದ್ದೀರಾ? ಆಯ್ತು, ಅಲ್ಲಿ ಕೊಟ್ಟಿಲ್ಲ ಯಾಕೆ ಕೇಳ್ತಾ ಇಲ್ಲ, ಇಲ್ಲಿ ಯಾಕೆ ಕೊಟ್ಟಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಅಲ್ಲಿ ಅಲ್ಲಿ ನೋಡಿದ್ರೆ ನೀವು ಮೂರಡಿ ಡಿಫ್ರೆನ್ಸ್ ಇದೆ, ಮೂರಡಿ ಡಿಫ್ರೆನ್ಸ್ ಇದೆ.
ಎಡ್ಜ್ಗೆ ಹಾಂ ಎಡ್ಜ್ಗೆ ತಗೊಂಬಂದಿವಿ, ಎಡ್ಜ್ಗೆ ತಗೊಂಬಂದಿವಿ ಸರ್. ಅಲ್ಲಿ ಲಾಸ್ಟ್ ವಾಲ್ಗೆ ತಗೊಂಬಂದಿವಿ.
ಈಗ ಈ ಜಾಗ ಇಷ್ಟು ವೇಸ್ಟೇ ಆಗತ್ತೆ ತಾನೆ, ಇಷ್ಟು ವೇಸ್ಟೇ ಏನಕ್ಕೆ ಇದು ಅಂತ ಆಗತ್ತೆ?
ವೇಸ್ಟ್ ವೇಸ್ಟ್, ಹೌದು ಸರ್, ಅಲ್ಲೇ ಒಂದು
ಇದು ಕಟ್ಟಿರೋದಾದ್ರೂ ಏನಕ್ಕೆ ನಾವು ಈಗ ಇದನ್ನ ಇಲ್ಲಿಗೆ ಹಾಕೊಂಡಿದ್ದಿದ್ರೆ ಏನು ಲಾಭ ನಷ್ಟ? ಅದನ್ನ ಇಲ್ಲಿ ಇಲ್ಲಿಂದ ಈ ಕಡೆ ಇದ್ದ ಈ ಕಟ್ಟಿ ನಾವು ಏನಕ್ಕೆ ಕಟ್ಟಿದೀವಿ ಇದನ್ನ? ಹೋಗ್ಲಿ, ಅದಾದ್ರೂ ಹೇಳಿ.
ಈ ಸ್ಲಾಬ್ ಕಂಪ್ಲೀಟ್ ಆಗಿದ್ರೆ ಇಷ್ಟು ಜಾಗ ಯೂಸೇಜ್ ಆಗ್ತದೆ ಸರ್ ಒಳಗಡೆ.
ಆಯ್ತು, ಮಾಡ್ಲಿಲ್ಲ ಬೇಡ. ಇಷ್ಟಕ್ಕೆ ಇಲ್ಲಿಂದ ಈ ಕಡೆ ಕಟ್ಕೋ ಕನ್ಸ್ಟ್ರಕ್ಷನ್ ಮಾಡಿದ್ರೆ ಏನ್ ನಮ್ಗೆ ಇದರಿಂದ ತೊಂದರೆ ಏನು, ಅಥವಾ ಇಲ್ಲಿ ಮಾಡೋದ್ರಿಂದ ಅನುಕೂಲ ಏನು?
ಕಟ್ ಮಾಡೋದು
ಇದು ಇಲ್ಲಿ ಸ್ಪ್ಯಾನ್ ಜಾಸ್ತಿ ಆಗುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ.
ಯಾವ ಸ್ಪ್ಯಾನು?
ಅಲ್ಲಿ ಅಲ್ಲಿ ಅಂದರೆ ಅಲ್ಲಿ ಆ ಎಂಟ್ರೆನ್ಸ್ ಇಂದ ಇಲ್ಲಿ
ಹೌದು, ನೀವು ಇಟ್ಟಿರೋ ಸ್ಟೆಪ್ಸ್ ಎಷ್ಟು ಸ್ಟೀಪ್ ಆಗಿದೆ, ಲಾಂಗ್ ಆಗಿದ್ರೆ ಇನ್ನೂ ಒಳ್ಳೇದು, ಅಟ್ಲೀಸ್ಟ್ ರ್ಯಾಂಪ್ ಆದ್ರೂ ಕೊಡ್ಬೋದು.
ಹ್ಞೂ ಇನ್ನೂ ಒಳ್ಳೇದಾಗ್ತದೆ ಸರ್.
ಆಯ್ತು, ಅದು ಸ್ಪ್ಯಾನ್ ಜಾಸ್ತಿ ಆಗುತ್ತೆ ಇಲ್ಲಿಗೆ ಅಂದ್ರೆ ಈ ಕಾಲಮ್ ಹಾಕೊಂಡಿದ್ರೆ ಸಾಕು, ಇದೇನಕ್ಕೆ ಬೇಕಾಗಿತ್ತು?
ಹೌದು
ಇದು ಮಾತ್ರ ಬ್ರಿಡ್ಜ್ ತರ ಇದ್ದಿದ್ರು ಸಾಕಾಗಿತ್ತು.
ಗ್ರೌಂಡ್ ಫ್ಲೋರಲ್ಲಿ
ಅವರು ಸುಮ್ನೆ ನಾವು ಕೇಳಿದಕ್ಕೇನೋ ಹೇಳ್ಬೇಕು ಅಂತ ಹೇಳ್ತಾರೆ.
ಇಲ್ಲ ಸರ್, ಇಲ್ಲ ಸರ್,
ಏನ ಏನಾದ್ರೂ ಆಯ್ತು ಹೇಳಿ, ನಾವು ಸ್ವಲ್ಪ ನಮ್ದು ತಲೆ ಸ್ವಲ್ಪ ಎಲ್ಲೆಲ್ಲ ಓಡುತ್ತೆ, ನೀವು ಕಾ ನಮ್ಗೆ ಕಾಮನ್ ಸೆನ್ಸ್ ಇಲ್ಲ.
ಲಾಜಿಕ್ ಇಲ್ಲ ಸರ್.
ನೀವು ಹೇಳಿ, ಅವ್ರು ಹೇಳೋದ್ರಲ್ಲಿ ಏನಾದ್ರೂ ಜಸ್ಟಿಫಿಕೇಶನ್ ಇದ್ರೆ ಹೇಳಿ.
ಇಲ್ಲ ಸರ್, ಮೀನಿಂಗ್ ಇಲ್ಲ. ನಾನು ಸುಮ್ಮ ನಾನು ಸುಮಾರು ಸರಿ ಆರ್ಗ್ಯೂ ಮಾಡಿದ್ದೀನಿ ಸರ್ ಬಂದು.
ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಮ್ ಶಕ್ತಿ ಕಡಿಮೆ.
ಇಲ್ಲ ಸರ್, you are right. Actually ಸುಮಾರಷ್ಟು ಈ ಥರದ್ದು ಇನ್ನೂ ಮೈನ್ ಬಿಲ್ಡಿಂಗಲ್ಲಿ ಇದೆ ಆ ಥರ.
ಈಗ ಅವರು ಇದು ಬ್ರಿಡ್ಜ್ ಬೇಕು, ಅಲ್ಲಿಂದ ಇಲ್ಲಿಗೆ ಆದ್ರೆ ತುಂಬಾ ಸ್ಪ್ಯಾನ್ ಆಗ ಆಯ್ತು, ಬ್ರಿಡ್ಜ್ಗೆ ಎಷ್ಟು ಬೇಕೋ ಅಷ್ಟು ವೆಸ್ಟಿಬ್ಯೂಲ್ ಮಾಡ್ಕೊಳ್ಳಿ.
ಹೌದು,
ಇದು ಏನಕ್ಕೆ ಅಂತ ಇಷ್ಟು ಕನ್ಸ್ಟ್ರಕ್ಷನ್? ಇದರಲ್ಲಿ ಇಷ್ಟು ಏರಿಯಾದಲ್ಲಿ ಇಷ್ಟು ಏರಿಯಾದಲ್ಲಿ ಒಂದ್ ಇಂಚು ಯೂಸಬಲ್ ಇಲ್ಲ, ಬಟ್ ಇಲ್ಲಿ ಕಟ್ಟಿದೀವಿ ಇಷ್ಟು ದೊಡ್ಡದು, ಏನಕ್ಕೆ
ಒಂದು ಇಂಚು ಯೂಸ್ ಆಗೋದಿಲ್ಲ.
ಅಲ್ಲಿ ವೆಂಟಿಲೇಷನ್ ಪರ್ಪಸ್ ಅಂತ ಬಿಟ್ಟಿದ್ದಾರೆ.
ಬ್ರದರ್? ವೆಂಟಿಲೇಷನ್ ಅಲ್ಲೇ ಇದೆ ಬ್ರದರ್.
ವೆಂಟಿಲೇಷನ್ ಸಫಿಷಿಯಂಟ್ ಇತ್ತು.
ಅಲ್ಲಿ ನೋಡಿ, ಅವ್ರಿಗೆ ಹೋಗ್ಲಿ, ಈಗ ಈಗಾದ್ರೂ ಹೇಳಿ, ಏನಾದ್ರೂ ಅವ್ರು ಹೇಳೋದ್ರಲ್ಲಿ ಏನಾದ್ರೂ ಅರ್ಥ ಇದೆಯಾ?
ಇಲ್ಲ, ಮೀನಿಂಗ್
ನಾನು ಈಗ ಕೇಳ್ತಾ ಇದ್ರು ಅವ್ರ ತಲೆಗೆ ಹೋಗ್ತಾ ಇಲ್ಲ. ಏನಾಗಿದ್ದಾರೆ ಇವರು?
ಇಂಜಿನಿಯರ್
ಕನ್ಸಲ್ಟೆಂಟಾ?
ಜೂನಿಯರ್ ಜೂನಿಯರ್ ಇಂಜಿನಿಯರ್
ಅಲ್ಲ, engineers, P W D engineer.
P W D. ದೇಶನ ಯಾಕೆ ಕಾಪಾಡ್ಬೇಕೋ ಗೊತ್ತಿಲ್ಲ. ಅಲ್ಲಿ ಅಲ್ಲಿ ಪಕ್ಕದಲ್ಲೇ ವಿಂಡೋ ಇದೆ,
ಎರಡು
ಪಕ್ಕದಲ್ಲೇ ಇದೆ.
ಇಷ್ಟಿದೆ, ಎಲ್ಲಾ ಕಡೆ ಓಪನ್ ಇದ್ರೆ ಆ ವೆಂಟಿಲೇಷನ್ ಅಂತಾರಲ್ಲ.
side there is no obstructions for the.
ಹಿಂಗಂದ್ರೆ ನಾನು ಏನ್ ಹೇಳೋದು?